ಸ್ನೇಹಿತರೆ, ತುಂಬಾ ಜನ ಕೇಳ್ತೀರಿ, ಕರುಗಳು ವಿಡಿಯೋ ಮಾಡ್ರಿ, ಆಮೇಲೆ ಹಲ್ಲು ಮಾಡದಿರ್ತಕ್ಕಂತ ಹಸುಗಳಿದ್ರೆ ಹೇಳ್ರಿ ಅಂತೇಳಿ. ಈ ನಿಟ್ಟಿನಲ್ಲಿ ಒಂದು HF ಬಂದಿದೆ ನಮ್ಮ ಮಲೆಬೆನ್ನೂರು ತಾಹಿರ್ ಹತ್ರ. ಇನ್ನು ಅದು ಬ್ರೀಡಿಂಗ್ ಗೆ ಸೆಟ್ ಆಗ್ತಿರುವಂತಹ ಒಂದು ಹಸು. ಆ ಇನ್ಫಾರ್ಮೇಶನ್ ಅವ್ರು ಕೊಡ್ತಾರೆ. ತಾಹಿರ್, ಈ ಕಡೆ ಬರ್ರಿ ಹಂಗೆ. ಈ ಹಸು ಬಗ್ಗೆ ಡೀಟೇಲ್ ಕೊಡ್ರಿ ನೋಡಿದ್ರಿಗೆ. ಅವ್ರಿಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಅವ್ರು ನಿಮ್ಗೆ ಕಾಲ್ ಮಾಡ್ಬೋದು ಅಥವಾ ನೇರವಾಗಿ ನಿಮ್ಗೆ ಭೇಟಿ ಮಾಡ್ಬೋದು. ಇದ್ರ ಬಗ್ಗೆ ಮಾಹಿತಿ HF ಬಗ್ಗೆ.
ಈ ಕರ ತಮಿಳ್ನಾಡಿಂದ ತರಿಸಿರೋದು ಸರ್.
ತಮಿಳ್ನಾಡಿಂದ.
HF.
Okay.
ಇನ್ನು ಹಲ್ ಮಾಡಿಲ್ಲ ಕರ.
ಕರು ಇದು, ಹಲ್ಲು ಮಾಡಿರ್ತಕ್ಕಂಥ ಕರು ಇದು. HF breed, purity ಇದೆ. ಏನು ಇದು ಈಗ ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷದ್ದು ಅಂತ ಹೇಳಿ?
1.5 ವರ್ಷ ಸರ್.
1.5 ವರ್ಷದ. ಎಷ್ಟು ಚೆನ್ನಾಗಿ ಬಂದಿದೆ ಹೈಟು ಎಲ್ಲ, ರೇಟ್ ಎಲ್ಲ. ಸೊ ಈ ಕರು HF ಕರು ಸೇಲಿಗಿರುವಂತದ್ದು ತಾಹಿರ್ ಬಳಿ. ನಂಬರ್ ಕೊಡ್ತೀನಿ ನಾನು ಆಮೇಲೆ. ಏನ್ ರೇಟ್ ಹೇಳ್ತಾ ಇದೀರಿ ತಾಹಿರ್ ಇದು?
ಇದು 40,000 ರೂಪಾಯಿ ಹೇಳ್ತಾ ಇದೆ ಸರ್.
40,000 ಕರು ಹೇಳ್ತಿದ್ದಾರೆ. ಈಗ ಸಮೀಪ ಆಸುಪಾಸು ಬಂದ್ರೆ ಏನಾದ್ರು ಕೊಡ್ತೀರಾ ತಾಹಿರ್?
ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತೀವಿ ಸರ್.
ಓಕೆ. ಈ ಕರುಗಳು ಎಲ್ಲಿಂದ ತರ್ತೀರಿ ನೀವು ಅತಿ ಹೆಚ್ಚಾಗಿ ಈ ತರ?
ಇದು ಸೇಲಂ.
ಸೇಲಂ, ತಮಿಳ್ನಾಡು. ಓಕೆ, ಅಲ್ಲೇ ಈರೋಡು.
ಈರೋಡು, ಈರೋಡು. ಈರೋಡು.
ಈರೋಡು ತುಂಬಾ ಫೇಮಸ್ ಇರುವಂತ ಸಂತೆಗಳೆಲ್ಲ. ಒಳ್ಳೆ ಬ್ರೀಡ್ ಆಯ್ಕೆ ಮಾಡ್ಕೊಂಡ್ ಬರ್ತೀರಿ. ಈ ಹಿಂದೆನೂ ವಿಡಿಯೋ ಮಾಡಿದಾಗ ಸುಮಾರು ಕರುಗಳು ಸೇಲ್ ಆಗಿದಾವೆ. ಈಗ ಮತ್ತೆ ಅವ್ರ ಹತ್ರ ಒಂದು ಕರು ರೆಡಿಯಾಗಿ ನಿಂತಿದೆ. ತುಂಬಾ ಚೆನ್ನಾಗಿ ಅದನ್ನ ಸಾಕೊಳ್ಳುವಂತವ್ರು ಇದ್ರೆ ಖಂಡಿತ ಅದು ಕೊಡ್ತಾರೆ. ಆಮೇಲೆ ಫಿಕ್ಸ್ ರೇಟ್ ಅನ್ನೋದ್ಕಿಂತ ಅವ್ರ ಹತ್ರ ಬನ್ನಿ, ಮಾತಾಡಿ, ರೇಟ್ ಬಗ್ಗೆ ವಿಚಾರಿಸ್ಕೊಂಡು ಆಮೇಲೆ ನೀವು ಕರು ಒಯ್ಬೋದು ಅಂತ ಹೇಳಿದಾರೆ ತಾಹಿರ್ ಅವರು. ಓಕೆ ತಾಹಿರ್, ಈಗ ಇನ್ನ ಮತ್ತೆ ಬೇರೆ ಕರುಗಳು ಏನಾದ್ರು ತರ್ತೀರಾ? ಹೆಂಗಿದೆ ಲಾಸ್ಟ್?
ಮೊನ್ನೆ ಕೊಟ್ರು ಮೂರಿದ್ವು.
ಇನ್ನು ಇದ್ದು ಸರ್, ಕೊಟ್ವಿ.
ಕೊಟ್ರಾ?
ಇದು ಒಂದು ಉಳಿದಿದೆ.
ಅಯ್ಯೋ, ನೀವು ಕರುಗಳು ಬಂದಾಗ ಸ್ವಲ್ಪ ನಮ್ ಗಮನಕ್ಕೆ ತರ್ರಿ, ನಾವು ನಮ್ಮ
ನಾಲ್ಕೇ ಕರುಗಳು ಅಕ್ಕಿ ಮಾಡಿದ್ವು ಲಾರಿ, ಮಿನಿ ಲಾರಿ ಬಾಡಿಗೆ ಮಾಡ್ಕೊಂಡು.
ಹಾ ಹಾ ಹಾ
ನಾಲ್ಕು ಕರುಗಳು ಅಕ್ಕಿ ಮಾಡಿದ್ವು, ಅಶೋಕ್ ಲೇಲ್ಯಾಂಡ್ ಗಾಡಿ ಅಕ್ಕಿ ಮಾಡಿದ್ವು.
ಹೌದಾ? ದೊಡ್ಡ ಫ್ರೀ.
ಈರುಳ್ಳಿ ಪಕ್ಕ ಒಂದು ಹಳ್ಳಿ.
ಹ್ಮ್ ಹ್ಮ್ ಓಕೆ, ರೆಡ್ಡಿಯರು, ತಾಹಿರು ಈ ಕಡೆ ಎಲ್ಲ ಬ್ರೀಡಿಂಗ್ ಸೆಟಪ್ಗಳಿಗೆಲ್ಲ ತುಂಬಾ ಹೆಲ್ಪ್ ಮಾಡ್ತಾರೆ ಸರ್.
ಹಳ್ಳಿ ತಳಿ ಇದು.
ಹಂಗೆ ತಾಹಿರ್ ಸ್ವಲ್ಪ ನಡ್ಸ್ರಿ ಹಂಗೆ ನೋಡೋಣ ಒಳಗೆ. ಚೆನ್ನಾಗಿದೆ, ಹೆಲ್ತಿ, ಒಳ್ಳೆ ಟಾಪ್ ಕ್ವಾಲಿಟಿ ಇರುವಂತದ್ದು. ನಡಿಗೆಯಿಂದ ಹಿಡಿದು ಪ್ರತಿಯೊಂದು ಬಾರಿ ತುಂಬಾ ಚೆನ್ನಾಗಿದೆ. ನೋಡಿಲ್ಲ ಅವ್ರ ಕೊಟ್ಟಿಗೆಯಲ್ಲಿ ಎಷ್ಟು ಚೆನ್ನಾಗಿದೆ. ಮತ್ತೆ ಇದ್ರ ಜೊತೆ ಬೇರೆ ಕರುಗಳು ಇದಾವ ತಾಹಿರ್, ಅಥವಾ ಹಸು ಏನಾದ್ರು ಕೊಡೋದು ಇದಾವ?
ಈಗ ಮತ್ತೆ ಹೋಗಬೇಕು ಸರ್ ನಾವು.
ಹಾ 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 ಹೊರಡ್ತಿದ್ದೀರಾ?
ಈ ಶಿವಮೊಗ್ಗ ಗುಂಡಿ ದೊರಕ.
ಓಕೆ
ಒಂದು ಫಾರಂ.
ತಾಹಿರ್, ಇಲ್ಲಿ ನೋಡ್ರಿ, ಇದು ಗಬ್ಬ ಇದೆಯಾ?
ಹಾ ಸರ್, ಇನ್ನೊಂದು 15 ದಿನ.
15 ದಿನ ಗಬ್ಬ. ಎಷ್ಟು ಸೂಲ್ ಇರ್ಬೋದು ತಾಹಿರ್ ಇದು?
ಎರಡನೇ ಸುಲ್ ಸರ್, ಆರಲ್ಲ ಇದೆ ಮಣಕ.
ಮಣಕನಾ? ಓ, ಇದು ಮಣಕ, ಆರಲ್ಲಿ ಇರುವಂತದ್ದು ಗಬ್ಬ. ಓಹೋ, ಮಣಕ ಇದೆ, ಒಂದು ಹಲ್ ಮಾಡಿರ್ತಕ್ಕಂಥದ್ದು ಇದೆ. ಏನ್ ರೇಟ್ ಹೇಳಿದ್ರಿ ಇದು?
ಇದು 55 ಹೇಳಿದೆ ಸರ್.
55 ಹೇಳಿ. ಆಸುಪಾಸು ಬಂದ್ರೆ ಏನ್ ರೇಟ್ ಬಿಟ್ಕೊಡ್ತೀರಿ?
ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ನಾವು, ಹಂಗ್ ಕಂಡೀಷನ್ ವ್ಯಾಪಾರ ಇಲ್ಲ.
ಹಾ, ಹೆಚ್ಚು ಕಡಿಮೆ ಇದೆ ನಿಮ್ಮ ಹತ್ರ.
ಬಂದ್ರೆ ರೈತರಿಗೆ ಅನುಕೂಲ ಮಾಡಿ ಕೊಡ್ತೀವಿ.
ಹ್ಮ್ ಹ್ಮ್ ಇದು ಇರುವಂತದ್ದು ನೋಡಿ. ಅವ್ರ ಫೋನ್ ನಂಬರ್ ಡೀಟೇಲ್ಸ್ ಬೇಕು ಅಂದ್ರೆ ನಾನು ತಗೊಂಡಿನಿ. ನಂಬರ್ ಹೇಳ್ಬಿಡ್ರಿ ಹಂಗೆ.
7760317093.
ಇದು ತಾಹಿರ್ ಅವ್ರ ನಂಬರು. ಕರುಗಳ ಬಗ್ಗೆ ಅತಿ ಹೆಚ್ಚು ನಾಲೆಡ್ಜ್ ಇರತಕ್ಕಂಥ ವ್ಯಕ್ತಿ, ತುಂಬಾ ಚೆನ್ನಾಗಿರುವಂತ ಬ್ರೀಡ್ಗಳನ್ನ ತರುವಂತವ್ರು. ನೋಡಿ, ನಿಮ್ಗೆ ಕರುಗಳು ಬೇಕಾದ್ರೆ ಈಗೆಲ್ಲ ಮುಂದಿನ ಕಾಂಟ್ಯಾಕ್ಟ್ ಇಟ್ಕೊಳ್ರಿ. ಫೋನ್ ನಂಬರ್ ಅವ್ರು ಕೊಟ್ಟಿದ್ದಾರೆ. ಏನ್ ಕರುಗಳು ಮಾರಾಟ ಮಾಡ್ತಾ ಇದ್ದಾರೆ, ತರ್ತಾ ಇದ್ದಾರೆ ತಾಹಿರು ಅವ್ರ ತಂದೆಯವರು. ಅವರ ಹೆಸರು ನಾನು ಕೇಳ. ಸರ್, ನಿಮ್ಮ ಹೆಸರು, ಪೂರ್ತಿ ಹೆಸರು?
ಅಬ್ದುಲ್ ರಫೀಕ್.
ಅಬ್ದುಲ್ ರಫೀಕ್ ಸರ್. ಸರ್, ಈ ಹಸುಗಳ ಸಾಕಾಣಿಕೆ ಮತ್ತು ಮಾರಾಟದ ವೃತ್ತಿ ಯಾವಾಗಿಂದ ಸರ್ ಇದು ಆರಂಭ ನಿಮ್ದು?
ಈಗ 1.5 ವರ್ಷ ಆಯ್ತು.
ಹಾ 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 ಹಾ
ನಮ್ ಮಗ ತಂದ್ ತಂದ್ ಕಟ್ತಾನೆ. ನಾವು ಇಲ್ಲಿ ಎರಡು ಆಳ್ ಇಟ್ಕೊಂಡು ಅವ್ರಿಗೆ ನೋಡ್ಕಂತ ಕೆಲಸ ಮಾಡ್ಸ್ಕಂತ
ಕೊಡ್ತೀರಿ. ಸುಮಾರು ತರದ ಬ್ರೀಡ್ ಗಳನ್ನ ತರ್ತೀರಿ. ಬೇರೆ ಬೇರೆ ಜಾತಿ ಹಸುಗಳು ಕರುಗಳು ತರ್ತಾರೆ. ಜನ ಇಲ್ಲಿ ನೇರವಾಗಿ ಬರ್ತಾರ ತಗೊಳ್ಳಿಕ್ಕೆ?
ಹಾ, ನೇರವಾಗಿ ಇಲ್ಲಿಗೆ ಬರ್ತಾರೆ, ಹಳ್ಳಿಯಿಂದ ಇಲ್ಲಿಗೆ ಬರ್ತಾರೆ.
ಹಾ
ಕೊಡೋರಿದ್ರು ಬ್ರೋಕರ್ ಮುಖಾಂತರ ಕರೆ ಕಳಿಸಿ ಕೊಡ್ತಾರೆ.
ಹಾ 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 ಹಾ
ನಮ್ ಮಗ ಹೋಗಿ ತರ್ತಾನೆ.
ಹಾ ಹಾ ಹೋಯ್ತಾರೆ.
ಆಮೇಲೆ ಇಲ್ಲಿಗೆ ಬಂದು ಒಯ್ತಾರೆ. ಬಹಳ ಜನ ಇಲ್ಲಿಗೆ ಬಂದು ಒಯ್ತಾರೆ.
ತುಂಬಾ ಜನ ಗೊತ್ತಿಲ್ಲ, ನಾನ್ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಆ ರೈತರಿಗೆ ಒಳ್ಳೇದಾಯ್ತು ಅಂದ್ರೆ ಹೆಚ್ಚು ಕಡಿಮೆ ಹಸು ರೇಟ್ ಏನಾದ್ರು ಹೇಳ್ತಾ ಇದ್ರೆ ನೋಡಿ ಇದ್ ಮಾಡಿ, ಆಯ್ತಾ?
ಆಯ್ತು.
Thank you sir, thank you so much. ನಾಯಿ ಬಳಿ ಇರ್ತಕ್ಕಂಥ ಕರುಗಳು ನಾನು ತೋರ್ಸಿದೀನಿ ಈ ಹಿಂದನು. ಅವ್ರು ಬ್ರೀಡಿಂಗ್ ತಂದಿದ್ದಾರೆ. ಅಕಸ್ಮಾತ್ ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಹೇಳ್ ಕೊಡ್ಬೋದಪ್ಪ, ನಾನ್ ಅದನ್ನ ಹೇಳಕ್ಕಾಗಲ್ಲ. ಕರುಗಳು ಮಾತ್ರ ತೋರಿಸ್ತೀನಿ ನೋಡ್ರಿ ಮತ್ತೊಂದ್ಸತಿ, ತುಂಬಾ ಚೆನ್ನಾಗಿದಾವೆ. ಮಹಾರಾಷ್ಟ್ರ ಕಿಲಾರಿ ನೋಡಿದ್ರೆ ಗೊತ್ತಾ, ಕಿಲಾರಿ ಅದು.
ಕಿಲ್ಲಾರಿ.
ಇದು ಮುರ್ರಾ ಬರುತ್ತಾ?
ಇದು ಒಂದಿದೆ ಗೊಬ್ಬದ್.
ಮುರ್ರಾ ಇದು ಮುರ್ರಾ ಅಲ್ಲ, ಇದು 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 ಕರು ಕರು ಚೊಲ್ಟಿ ಕರು ಗಿರ್ರಿದೆ ಅದು, ಹೋರಿ ಬೀಜದ ಹೋರಿ.
ಹಾ, ಚಲ್ಟಿ.
ಅದನ್ನು ತೋರಿಸಿದ್ದೆ, ಮತ್ತೊಂದ್ಸತಿ ವಿಡಿಯೋದಲ್ಲಿ ನೀವು ನೋಡ್ಕೊಂಡ್ಬಿಡ್ರಿ. ಚೆನ್ನಾಗಿ ಕರುಗಳು ಮಾತ್ರ A1 top ಕರುಗಳು ಸಿಗ್ತವೆ. ಇದ್ಯಾವ್ದು ಕರು ಇದು ತಾಹಿರ್ ಇದು?
ಅದು
ಇದು
ಅಮೃತ್ ಮಹಲ್ ಕ್ರಾಸ್.
ಇದು ನಮ್ದೇ.
ಅಮೃತ ಕ್ರಾಸ್ ಬರುತ್ತಲ್ಲ.
ಅಮೃತ್ ಮಹಲ್ ಕ್ರಾಸ್.